ಇನ್ನೇನು ಕೆಲಸ, ಪಾಪ ಹುಷಾರಿಲ್ಲ, ರೆಸ್ಟ್ ಮಾಡು ಅಂದರೆ ರೆಸ್ಟ್ ಮಾಡಲ್ಲ. ನಮ್ಮ ಗೋಕುಲ್ ನೋಡ್ಕೊಂಡು ಯಾವಾಗೂ ಮೊಬೈಲು ಮೊಬೈಲಾಗ ನೋಡ್ತಾ ಕುಂತಿರ್ತಾಳೆ. ಇದೇ ನಮ್ಮ ಉಮ್ಮಂದು ಫೇವ್ರೇಟ್ ಜಾಗ ಇದು. ಇಲ್ಲ ಅಂದ್ರೆ ಈಗ ಇಲ್ಲ ಹಾಲಾಗ ಮನೆ ಕಂತಾಳೆ. ಗೋಕುಲ ಆಯ್ ಮಾಡಪ್ಪ, ಪ್ಲೀಸ್ ಸಬ್ಸ್ಕ್ರೈಬ್ ಅನ್ನು. ಹೆಂಗೇಳು? Please subscribe. Wow, super Gokula. ಇಲ್ಲಿ ನೋಡಿ ಫ್ರೆಂಡ್ಸ್, ಒಲೆ ಇಲ್ಲೇ ಅಂಟ್ಸೋದು ನಾವು. ಒಂದೆರಡು ಕಟ್ಕೆ ಕೊಡು ಗೋಕು, ಕಟ್ಗೆ ಇಲ್ಲೇ ಇದೆ ಬಾ. ಅವಲ್ವಾ, ಇಲ್ಲೇ ಐತ್ ನೋಡ್ ಗೋಕು. ಇದು ಗಿಡ ನಾನೇ ತಂದಿಕ್ಕಿದ್ದು ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಮಗ ಎಷ್ಟು ತೀಟ್ಕೆ ಮಾಡ್ತಾನೆ. ಗೋಕುಲ ಓಯ್, ಇಲ್ಲಿ ನೋಡು, ಇಲ್ಲಿ ಬಾವನ ನೋಡಿ. ಡಾಲ್ ಎಲ್ಲಿ ಸಿಕ್ಕಿದ್ರೆ ಅಲ್ಲೇ ಬಿಸಾಕ್ತಾನೆ ನನ್ನ ಮಗ. ವಾಡಿ ಬೇಡ, ಮಾತಾಡು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನೊಂದು ನಾಲ್ಕು ದಿನ ವೀಡಿಯೋಸ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. ಇಷ್ಟು ದಿನ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಇನ್ನೇನು ಮಾಡೋದೇ ಬೇಡ, ಇಷ್ಟು ದಿನ ಬಿಟ್ಬಿಟ್ಟಿದ್ದೀನಿ ಅಂದ್ಕೊಂಡಿದ್ದೆ. ಅರ್ಧಂಬರ್ಧ ಮಾಡಿಬಿಟ್ರೆ ಒಂಥರ ಏ ಆ ಕಡೆ ಸ್ಟಾರ್ಟ್ ಮಾಡಬಾರ್ದಾಗಿತ್ತು. ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತೆ ಬಿಡಬಾರ್ದು, ಆವಾಗ ವೀಡಿಯೋಸ್ ಆದರೂ ಹಾಕಬೇಕು. ಇನ್ನು ಮುಂದೆ ಸ್ಟಾರ್ಟ್ ಮಾಡ್ತೀನಿ, ಇನ್ನೊಂದು ನಾಲ್ಕೈದು ದಿನ ಸುಧಾರಿಸ್ಕೊಂಡು ಆಮೇಲೆ ವೀಡಿಯೋಸ್ ಹಾಕ್ತೀನಿ.
ಆದರೂ ಉಮ್ಮಂಗೆ ಹುಷಾರಿಲ್ಲ, ಆದರೂ ನಿಧಾನಕ್ಕೆ ಮಾತಾಡ್ತಾ ಇತ್ತು ನೋಡಿ ಫ್ರೆಂಡ್ಸ್.
ಸಪೋರ್ಟ್ ಮಾಡಿ.
ದಣಿನೇ ಒಂಥರ ಚೇಂಜ್ ಐತೆ ನೋಡಿ. ನನ್ನ ದಣಿ ಹೆಂಗೈತೆ, ಉಮ್ಮನ ದಣಿ ಹೆಂಗೈತೆ. ಪಾಪ ಹುಷಾರಿಲ್ಲ ಉಮ್ಮಂಗೆ,
ಪೇನ್ ಇದೆ ಫ್ರೆಂಡ್ಸ್ ಇದೆಲ್ಲ, ಮತ್ತು ಇದೆಲ್ಲ ಪೇನು.
ಬ್ಯಾಕ್ ಪೇನ್ ಪೂರ.
ಮತ್ತು ಮೊನ್ನೆ ಬಿದ್ದು ಬಂದಿದ್ದಕ್ಕೆ ಈ ಮಂಡಿ ಎಲ್ಲ ಪೇನ್ ಆಗಿದೆ. ಸುಧಾರಿಸ್ಕೊಂಡು ಅದಕ್ಕೆ ಆವಾಗಲೇ ಹದಿನೈದು ದಿನದ ಮೇಲೆ ಆಯಿತು ವೀಡಿಯೋ ಹಾಕಿ. ಇನ್ನು ಮುಂದೆ ವೀಡಿಯೋ ಬರುತ್ತೆ, ಸಪೋರ್ಟ್ ಮಾಡಿ.
ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends.
ಫಸ್ಟು ಮನೆಗ್ನವ್ರು ಸಪೋರ್ಟ್ ಮಾಡಿದ್ರೆ ನಾವು ಕೂಡ ವೀಡಿಯೋ ಮಾಡ್ಬೋದು. ಮನೆಗ್ನವ್ರು ಸಪೋರ್ಟ್ ಇಲ್ಲ ಅಂದರೆ ವೀಡಿಯೋ ಮಾಡೋಕ್ಕಾಗಲ್ಲ. ಸಪೋರ್ಟ್ ಮಾಡಿದ್ರೆ ವೀಡಿಯೋಸ್ ಮಾಡ್ತೀನಿ ಖಂಡಿತ.
Hi friends, welcome back to my channel. ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀವಿ ನೋಡಿ ಫ್ರೆಂಡ್ಸ್. ನಮ್ಮ ಉಮಾ ನೋಡಿ ಹುಷಾರಿಲ್ಲ, ಆದರೂ ವಿಡಿಯೋ ಮಾಡೋಣ, ಅವಾಗೆ ಜಾಸ್ತಿ ದಿವಸ ಆಯಿತು, ಅದಕ್ಕೆ ವಿಡಿಯೋ ಮಾಡ್ತಾ ಇದೀವಿ.
ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹದಿನೈದು ದಿನ ಇಪ್ಪತ್ತು ದಿನದ ಮೇಲೆ ಆಯಿತು ವೀಡಿಯೋ ಸ್ಟಾರ್ಟ್ ಮಾ ವೀಡಿಯೋ ಮಾಡ್ದೇನೆ. ಈಗ ವೀಡಿಯೋ ಮಾಡೋಣ ಅಂತ. ಮನೆಗೆ ಸಪೋರ್ಟ್ ಇದ್ದರೆ ವೀಡಿಯೋಸ್ ಮಾಡ್ಬೋದು, ಇಲ್ಲ ಅಂದರೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮಿಂದ ಆಗಲ್ಲ. ಪಾಪ ನಮ್ಮಮ್ಮ ಕೆಲ್ಸಕ್ಕೆ ಹೋಗಿ ರೆಡಿ ಆಗೈತೆ. ಆಯ್ ಮಾಡಿ ನಮ್ಮಕ್ಕ, ಬಾಯ್ ಬಾಯ್ ಬಾಯ್. ಅವ್ರ ಕೆಲ್ಸಕ್ಕೆ ಹೋಗ್ತಾರೆ, ಟೈಮ್ ಆಗೈತೆ, ಅದಕ್ಕೆ ಬಾಯ್ ಬಾಯ್ ಮಾಡ್ತವ್ರೆ.
ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಪುಟ್ ಪುಟ್ಟದಾಗಿ ಲಾಸ್ಟ್ ಲೆಂತಿ ವಿಡಿಯೋಸ್ ಹಾಕೋಕ್ಕಾಗಲ್ಲ, ಒಂದು ಚಿಕ್ಕದಾಗಿ ವಿಡಿಯೋಸ್ ಹಾಕ್ಕೊಂಡು ಹೋಗ್ತೀನಿ, ಸಪೋರ್ಟ್ ಮಾಡಿ. ಏನೊಂದು ನಾಲ್ಕೈದು ನಿಮಿಷದ ವೀಡಿಯೋ ಇದ್ದರೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್. ಹಾಯ್ ಫ್ರೆಂಡ್ಸ್, ನಾಷ್ಟಕ್ಕೆಲ್ಲ ಹಾಕ್ಕೊಡ್ತಿದ್ದೀನಿ, ಬನ್ನಿ ನಾಷ್ಟ ಮಾಡಿ. ಮಗನಿಗೆ ಬೆಳ್ ಬೆಳಗ್ಗೆ ಮೊಸರನ್ನ ಬೇಕಂತೆ.
ನೋಡಿ ಫ್ರೆಂಡ್ಸ್, ಎಲ್ಲ ಮೂವ ನಾಲ್ವರು ಊಟ ಮಾಡ್ತಾ ಇದೀವಿ. ಸೆಂಟ್ರ್ನಾಗ ಕುಂತಿರೋದು ನಮ್ಮ ಮಾವ. ನಮ್ಮ ಗೋಕುಲ್ ನೋಡು, ಮೊಸರು ಒಂದು ಇದ್ಬಿಟ್ರೆ ಸಾಕು,
ಕಲ್ಚು ಚೆನ್ನಾಗಿ ಕಲ್ಚು ಚೆನ್ನಾಗಿ.
ಮೊಸರು ಅನ್ನ.
ಹಾಯ್ ಫ್ರೆಂಡ್ಸ್, ಇವಾಗೆಲ್ಲ ಟಿಫಿನ್ಗೆ ಹಾಕ್ಕೊಟ್ಟಿದ್ದೀನಿ, ಎಲ್ಲರೂ ತಿಂತಾರೆ. ರೊಟ್ಟಿ, ಸಾರು, ಪಲ್ಯ, ಅನ್ನ, ಚಟ್ನಿ ಪುಡಿ. ಮಗ ಮಾತ್ರ ಮೊಸರನ್ನ, ಅವನಿಗೆ ಮೊಸರು ಇರಬೇಕು, ಅವನಿಗೆ ಮೊಸರು ಇದ್ದರೆ ತಿಂತಾನೆ, ಇಲ್ಲಾಂದರೆ ತಿನ್ನಲ್ಲ. ಟೊಮೆಟೊ ಸಾರು, ಅನ್ನ, ಹಪ್ಪಳ. ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಮಳೆ ಬರ್ತಾ ಇದೆ. ಏನು ವಿಡಿಯೋ ಮಾಡೋಣ ಅಂತ ಮೊಬೈಲ್ ತೊಗೊಂಡೆ, ಜೋರು ಮಳೆ ಎಲ್ಲ ತೆಗ್ದಿಕ್ತಾ ಇದ್ದೆ, ಅದನ್ನು ವಿಡಿಯೋ ಮಾಡ್ಕೊಳ್ಳೋಣ ಅಂದರೆ ಜೋರು ಮಳೆ ಬೀಳ್ತಾ ಇತ್ತು ಫ್ರೆಂಡ್ಸ್. ಎಲ್ಲ ಎತ್ತಿಕ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ ಮಳೆದು. ಈ ಇದು ಸೌಂಡ್ಗೆ ವಿಡಿಯೋ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಇವತ್ತು ಸಂಜೆವರೆಗೂ ಇರುತ್ತೆ ಅನಿಸುತ್ತೆ. ಜಾಸ್ತಿ ಮಳೆ ಬರ್ತೈತೆ ನೋಡಿ ಫ್ರೆಂಡ್ಸ್. ಮನೆ ಹತ್ರ ಮಳೆ ಬಂದು ಬಂದು ಮುಂದ್ಗಡೆ ಮನೆ ಮನೆ ಖಾಲಿ ಜಾಗದಲ್ಲಿ ಮರ ಬಿದ್ದೋಗಿದೆ, ನೋಡ್ತಿರ್ಬೋದು ನೀವು. ಅದಕ್ಕೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಫ್ರೆಂಡ್ಸ್. ಎಷ್ಟು ಮಳೆ ನೋಡಿ. ಬಾಯ್.